ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಶುದ್ಧವಾದ ಬಾದಾಮಿ ಹಾಲು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬಾದಾಮಿಯಿಂದ ಬಾದಾಮಿ ಹಾಲು ಹೆಂಗೆ ತೆಗೆಯೋದು ಅಂತ ತುಂಬ ಸುಲಭವಾಗಿ ನೀವು ಮಾಡ್ಬೋದು. ತುಂಬ ರುಚಿಯಾಗಿ ಕುಡಿಯೋಕ್ಕೆಲ್ಲ ಇರುತ್ತೆ, ಇದು ಕುಡಿಬೋದು ನೀವು. ಇದು ನೋಡಿ, ಬಾದಾಮಿಗೆ ಸ್ವಲ್ಪ ಬಾದಾಮಿಗೆ ಕುದಿಯೋ ನೀರು ಹಾಕಿ ಒಂದು ಒಂದು ಗಂಟೆ ಮುಚ್ಚಿ ಇಟ್ಟಿದ್ದೀನಿ. ಮುಚ್ಚಿ ಇಟ್ಟಾಗ ಅದು ಚೆನ್ನಾಗಿ ನೆಂದಿರುತ್ತೆ, ನೆಂದು ಉಬ್ಬಿರುತ್ತೆ. ಅದರ ಸಿಪ್ಪೆ ತೆಗಿಬೇಕು. ಈ ಥರ ಸಿಪ್ಪೆ ತೆಗೆಯೋದು ತುಂಬ ಸುಲಭ ನೋಡಿ. ಈ ಥರ ಕೈಯಲ್ಲಿ ಇದು ಮಾಡಿಬಿಟ್ಟು ಸ್ವಲ್ಪ ಒತ್ಕೊಂಡ್ರೆ ಸಾಕು, ಹೆಬ್ಬೆರಳಲ್ಲಿ ಸ್ವಲ್ಪ ಒತ್ಕೊಂಡ್ರೆ ಸಿಪ್ಪೆ ಹೋಗುತ್ತೆ. ಅದನ್ನು ತೆಗೆದು ತೆಗೆದು ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ರುಬ್ಬಕ್ಕೆ. ಇದು ಬಾದಾಮಿ ಹಾಲು ಹಾಗೆ ಕುಡಿಬೋದು ನೀವು, ಅದರಲ್ಲೇ ಕಾಫಿ ಮಾಡಿ ಕುಡಿತಾರೆ ಕೆಲವು ಜನ, ಅಥವಾ ಸಕ್ಕರೆ ಹಾಕಿ ಹಾಗೆ ಸಿಹಿ ಮಾಡ್ಕೊಂಡು ಕುಡಿಬೋದು. ಎಲ್ಲ ತುಂಬ ರುಚಿಯಾಗುತ್ತೆ. ಅಂದರೆ ನಾರ್ಮಲ್ ಹಾಲಿನ ಬದಲಿಗೆ ಯೂಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಪೇಸ್ಟ್ ಮಾಡೋಕ್ಕೆ. ಪೇಸ್ಟ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಸೇರಿಸ್ಕೊಳ್ಳಿ. ಇಂತಿಷ್ಟೇ ನೀರು ಅಂತಲ್ಲ, ಪೇಸ್ಟ್ ಆಗಬೇಕು. ನೀರು ಸಾಕಾಗಿಲ್ಲ ಅಂದರೆ ಮತ್ತೆ ಸೇರಿಸ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಅದನ್ನು ನುಣ್ಣಗೆ ರುಬ್ಕೊಂಡು ಇಟ್ಟಿರಿ ಬಾದಾಮಿನ. ನೀರಲ್ಲಿ ಒಂದು ಒಂದು ಗಂಟೆ ಎರಡು ಗಂಟೆ ಹೊತ್ತು ಬಿಸಿನೀರಲ್ಲಿ ನೆನೆ ಹಾಕಿದರೆ ಸಿಪ್ಪೆ ತೆಗೆಯೋದು ತುಂಬ ಸುಲಭ ಆಗುತ್ತೆ. ಕುದಿ ಕುದಿ ನೀರನ್ನು ಹಾಕ್ಕೊಂಡ್ರೆ ಸಾಕು, ಅದಕ್ಕೆ ಚೆನ್ನಾಗಿ ಸಿಪ್ಪೆ ತೆಗಿಯೋಕ್ಕಾಗುತ್ತೆ. ಸಿಪ್ಪೆ ಕೆಲ ಸಿಪ್ಪೆ ತೆಗೆದುಬಿಟ್ಟು, ಕೆಲವು ಜನ ಸಿಪ್ಪೆ ಸಹಿತ ಮಾಡ್ತಾರಂತೆ, ನನಗೆ ಸಿಪ್ಪೆ ಸಹಿತ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಸಿಪ್ಪೆ ತೆಗೆದುಬಿಟ್ಟು ರುಬ್ತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಅದರಲ್ಲಿ ಉಳಿಬಾರ್ದು ಏನು ಅಂದರೆ ಕಾಳುಗಳು. ಹೀಗೆ ಮಾಡಿದರೆ ಆಯಿತು. ಎರಡು ರೀತೀಲಿ ಮಾಡ್ತೀನಿ ನಾನು ಸಾಮಾನ್ಯವಾಗಿ ಬಾದಾಮಿ ಹಾಲು. ಇದು ನಿಜವಾಗಿ ಎಲ್ಲರೂ ಮಾಡುವಂಥ ಬಾದಾಮಿ ಹಾಲು, ಬಾದಾಮಿಯಿಂದ ಹಾಲು ತೆಗೆಯೋದು ಅಂತ. ಇದನ್ನು ಸೋಸ್ಕೋಬೇಕು. ನೀರು ಮಾಡಿಕೊಂಡು ಸ್ವಲ್ಪ ನೀರು ಮಾಡಿಕೊಂಡು ಸೋಸ್ಕೊಳ್ಳಿ. ನೀರು ಕಡಿಮೆ ಆದರೆ ಮತ್ತೆ ಸ್ವಲ್ಪ ಹಾಕ್ಕೊಳ್ಳಿ. ಎರಡೆರಡು ಸರಿ ನೀರು ಹಾಕ್ಕೊಂಡು, ತುಂಬ ತೆಳ್ಳಗೂ ಮಾಡಬೇಡಿ, ಚೆನ್ನಾಗಿರಲ್ಲ. ಹಾಲನ್ನ ಹದಕ್ಕೆ, ಒಂದು ಹಾಲು ಎಷ್ಟು ದಪ್ಪ ಇರುತ್ತೆ ಅಷ್ಟು ಹದಕ್ಕೆ ನೀರಾಗೋ ಥರ ನೀರು ಸೇರಿಸ್ಕೊಂಡು ಈ ಥರ ಸೋಸ್ಕೊಳ್ಳಿ. ಅದರಲ್ಲಿ ಉಳಿಯುತ್ತಲ್ವ, ಅದರಲ್ಲಿ ಯಾವುದೇ ರುಚಿ ಇರಲ್ಲ. ಇದು ಉಳಿದಿದ್ದು ಸೋಸಿ ಆದಮೇಲೆ ಉಳಿದಿರೋದ್ರಲ್ಲಿ, ಅದರಿಂದ ಅದು ಯೂಸ್ ಇಲ್ಲ. ಈ ಉಳ್ ಕೆಳಗೆ ಸೋಸಿ ಬಂದಿರೋ ಹಾಲು ಇದೆಯಲ್ವ, ಆ ಹಾಲು ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಗೊತ್ತಿದೆ ನಿಮಗೆ. ಬಾದಾಮಿ ಡ್ರೈ ಫ್ರೂಟು ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಹಾಲಿನ ಥರ, ಹಾಲಿನ ಬದಲು ನಮ್ಮ ಈ ನಾರ್ಮಲ್ ಹಾಲಿನ ಬದಲು, ದನದ ಹಾಲಿನ ಬದಲು ಇದನ್ನು ಉಪಯೋಗಿಸೋರು ಇದ್ದಾರೆ ಎಷ್ಟೋ ಜನ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಸಕ್ಕರೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಫ್ಲೇವರ್ ಹಾಕ್ಕೊಂಡ್ರೆ ಕುಡಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ. ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ, ನೀವು ಮಾಡಿ ನೋಡಿ, ಆಮೇಲೆ ಅದನ್ನು ಮಾಡೇ ಮಾಡ್ತೀರ ಯಾವಾಗ್ಲೂ, ಅಷ್ಟು ರುಚಿಯಾಗತ್ತೆ. ನಮ್ಮಲ್ಲಂತೂ ತುಂಬ ಇಷ್ಟ ಎಲ್ರಿಗೂ. ಈಗ ಈ ಥರ ಮಿಕ್ಸಿಲಿ ಒಂದೇ ಸರಿ ಮಿಕ್ಸಿಲಿ ರುಬ್ಬಿದ್ದೆಲ್ಲ ಆಗಿಲ್ಲ, ಅದಕ್ಕೆ ನಾನು ಮತ್ತೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಸೇರಿಸ್ಬಿಟ್ಟು ಮತ್ತೆ ಮತ್ತೆ ಮಾಡ್ತಾಯಿದ್ದೀನಿ ಆ ಥರ.
ಈಗ ನಾನು ಆ ನೆನೆಸಿಟ್ಟಿರೋ ಬಾದಾಮಿಲಿ ಎಲ್ಲನೂ ರುಬ್ಬಿಲ್ಲ, ಅರ್ಧದಷ್ಟೇ ಮಾತ್ರ ರುಬ್ಬಿದ್ದೀನಿ, ಇನ್ನರ್ಧದಷ್ಟು ಎತ್ತಿಟ್ಟಿದ್ದೀನಿ. ಇನ್ನೊಂದು ರೀತಿ ಮಾಡೋದನ್ನು ತೋರಿಸ್ತೀನಿ ನಾನು ಯಾವ ರೀತಿ ಯಾವಾಗಲೂ ಮಾಡ್ತೀನಿ ಅಂತ. ಈ ಥರನೂ ಮಾಡ್ಬೋದು. ಇದನ್ನು ಈಗ ಹಾಲು ತೆಗೆದ ಮೇಲೆ ನೀವು ಕುದಿಸ್ಬೇಡಿ, ಕುದಿಸಿದರೆ ಅದೊಂಥರ ಮೊಸರಾದಂಗೆ ಆಗತ್ತೆ. ಕುದ್ಸೋಕ್ಕೆ ಹೋಗಬೇಡಿ. ಬಿಸಿ ಮಾಡೋದಾದರೂ ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ, ಇಲ್ಲಾಂದರೆ ಹೀಗೆ ತಣ್ಣಗೇನೆ ಸಕ್ಕರೆ ಹಾಕಿಬಿಟ್ಟು ಏನಾದರೂ ಫ್ಲೇವರ್ ಬೇಕು ಅಂದರೆ ಏಲಕ್ಕಿ ಅಥವಾ ಬೇರೆ ಏನಾದರೂ ಫ್ಲೇವರ್ ಬೇಕು ಅಂದರೆ ಅದನ್ನು ಸೇರಿಸ್ಕೊಂಡು ಕುಡಿಬೋದು. ಫಸ್ಟ್ ಕ್ಲಾಸ್ ಆಗಿರುವಂಥ ಒಂದು ಬಾದಾಮಿ ಹಾಲಾಗಿರುತ್ತೆ. ಇದನ್ನು ಕುದಿಸ್ಬಾರ್ದು, ಕುದಿಸಿದರೆ ಮೊಸರು ಥರ ಆಗುತ್ತೆ, ಅದು ಹಾಳಾಗತ್ತೆ. ಅದರಿಂದ ಕುದಿಸ್ಬೇಡಿ, ಹಾಗೆ ಮಾಡಿ. ಇದು ಒಂದು ರೀತಿಲಿ ನಾನು ಯಾವಾಗಲೂ ಈ ಥರನೂ ಮಾಡ್ಬೋದು. ಇನ್ನೊಂದು ರೀತಿ ನಾನು ಯಾವಾಗಲೂ ಮಾಡೋದು ಈ ಥರ ಅಲ್ಲ, ಇನ್ನೊಂದು ರೀತಿ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಪ್ಯೂರ್ ಬಾದಾಮಿ ಹಾಲು, ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಶುದ್ಧವಾದಂಥ ಬಾದಾಮಿ ಹಾಲು. ಯಾವುದೇ ಮಿಕ್ಸಿ ಇಲ್ಲ, ಕಲಬೆರಕೆ ಇಲ್ಲ, ಏನಿಲ್ಲ. ನೀವು ಕುಡ್ಕೋಬೋದು ಇದನ್ನು. ಈಗ ನೋಡಿ, ಉಳಿದಿರೋ ಬಾದಾಮಿನ ಮತ್ತೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ಬಾದಾಮಿ ಉಳಿದಿತ್ತು, ನಾನು ಫುಲ್ಲು ಅದರಲ್ಲಿ ಮಾಡಿರಲಿಲ್ಲ. ಇದನ್ನು ನಾನೇನು ಮಾಡ್ತೀನಿ, ಸೋಸಲ್ಲ, ಹಾಗೆ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ದಪ್ಪ ಇದೆಯಲ್ವ, ಇದನ್ನು ನೀರು ಮಾಡ್ಕೊಳ್ಳಿ, ಹಾಲನ್ನ ಹದಕ್ಕೆ ಆಗುವಷ್ಟು ನೀರು ಮಾಡ್ಕೊಳ್ಳಿ ಸ್ವಲ್ಪ. ಹಿಂಗೆ ಮಾಡಿಬಿಟ್ಟು ಇದನ್ನು ಹಾಗೆ ಕುದಿಸ್ತೀನಿ. ಇದನ್ನು ಕುದಿಸಿದರೆ ಏನೂ ಆಗಲ್ಲ. ನೀವು ಹಾಲು ತೆಗೆದ ಮೇಲೆ ಸೋಸಿ ತೆಗಿತೀರಲ್ವ, ಆವಾಗ ಕುದಿಸಿದರೆ ಅದು ಮೊಸರಾದಂಗೆ ಆಗುತ್ತೆ, ಹಾಲಾದಂಗೆ ಆಗ ಹಾಲು ಹಾಳಾದಂಗೆ ಆಗುತ್ತೆ. ಇದು ಈ ಥರ ಬಾದಾಮಿ ಸಹಿತ ಮಾಡಿದರೆ ಏನಾಗಲ್ಲ. ನಾನು ಸಾಮಾನ್ಯವಾಗಿ ಯಾವಾಗಲೂ ಮಾಡ್ತೀನಿ ಇದನ್ನು ಈ ಥರ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ, ಹಾಲನ್ನ ಹದಕ್ಕೆ ಬಂದಿದೆ. ಇದಕ್ಕೆ ಸ್ವಲ್ಪ ಸಕ್ಕರೆ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನಾನು ಇಲ್ಲಿ ಒಂದು ಐದಾರು ಚಮಚ ಹಾಕಿ ಸ್ವಲ್ಪ ಹೆಚ್ಚೇ ಹಾಕ್ಕೋಬೋದು. ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಸಿಹಿ ಯಾಕೆಂದರೆ ಬಾದಾಮಿ ಸಪ್ಪಗಿರುತ್ತೆ, ಬಾದಾಮಿ ಹಾಲು ಏನು ರುಚಿ ಬೇರೆ ರುಚಿ ಇರಲ್ಲ, ಬಾದಾಮಿ ಪರಿಮಳ ಮಾತ್ರ ಇರುತ್ತೆ. ಇದಕ್ಕೊಂದು ಐ ಐದಾರು ಚಮಚ ಸಕ್ಕರೆ ಹಾಕಿದರೆ ಸಿಹಿಗೆ ನಿಮಗೆ ಎಷ್ಟು ಬೇಕು, ನೀವು ಎಷ್ಟು ಸಿಹಿ ಕುಡಿತೀರೋ ಅದರ ಹೊಂದ್ಕೊಂಡು ಸ್ವಲ್ಪ ಸಿಹಿಯಾಗೇ ಇದ್ದರೆ ಚೆನ್ನಾಗಿರುತ್ತೆ. ಕುದಿಸ್ಕೊಳ್ಳಿ ಚೆನ್ನಾಗಿ. ಅದನ್ನು ಕುದಿ ಬರುವಷ್ಟು ಈ ಥರ ಕೈಯ ಕೈ ಆಡಿಸ್ತಾ ಇರಬೇಕಿಲ್ಲ ಅಂತ ತಳ ಹತ್ಕೋಬೋದು. ಕುದಿಸ್ಕೊಳ್ಳಿ. ಕುದ್ದಾಗ ಸ್ವಲ್ಪ ಮಟ್ಟಿಗೆ ದಪ್ಪಾಗತ್ತೆ. ಅದರಲ್ಲಿ ಬಾದಾಮಿ ಇದೆಯಲ್ವ, ಅದು ಸೋಸದೆ ಮಾಡ್ತಾಯಿದ್ದೀನಿ ಇದು ನಾನು. ಸೋಸಿ ಮಾಡೋದು ಬೇರೆ, ಸೋಸದೆ ಮಾಡೋದು ಬೇರೆ. ಸೋಸಿದ್ದ ಹಾಲನ್ನು ಇಷ್ಟು ಕುದಿಸ್ಬೇಡಿ, ಇದನ್ನು ಕುದಿಸ್ಬೋದು. ಬಾದಾಮಿ ಸಹಿತ ಇರೋದನ್ನು ಕುದಿಸಿದರೆ ಏನಾಗಲ್ಲ. ಅದು ಯಾಕೆ ಗೊತ್ತಿಲ್ಲ ನನಗೆ, ಹಂಗಾಗತ್ತೆ. ಅದು ಸೋಸಿದ ಹಾಲನ್ನು ಕುದಿಸಿದರೆ ಮೊಸರು ಥರ ಆಗುತ್ತೆ, ಇದಾಗಲ್ಲ. ಇದು ಬಾದಾಮಿ ಸಹಿತ ಮಾಡ್ತೀನಿ ನಾನು. ಇದು ಚೆನ್ನಾಗಿ ಕುದಿ ಬಂದಾಗ ಕುದ್ದಾಗ ನಾನು ಏಲಕ್ಕಿ ಮತ್ತು ಸೋಂಪು ಎರಡನ್ನು ಕೂಡ ಹುಡಿ ಮಾಡಿ ಇಟ್ಟಿದ್ದೀನಿ. ಸೋಂಪು ಇರುತ್ತಲ್ವ ಅದು ಮತ್ತು ಏಲಕ್ಕಿ ಎರಡನ್ನೂ, ಅದು ಪರಿಮಳ ಕೊಡುತ್ತೆ ಚೆನ್ನಾಗಿ. ಅದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕಿದ್ದೀನಿ. ಇನ್ನು ನಿಮ್ಮ ಮೇಲೆ ಡೆಕೋರೇಷನ್ಗೆ ಬೇಕಾದರೆ ಬಿ ಇದು ಏನು ಬಾದಾಮಿ ಚೂರುಗಳನ್ನು ಕೂಡ ಹಾಕ್ಕೋಬೋದು, ಗೋಡಂಬಿನೂ ಹಾಕ್ಕೋಬೋದು ಬೇಕು ಅಂದರೆ ಚಿಕ್ಕದಾಗಿ ಚೂರು ಮಾಡಿಕೊಂಡು ಅದು ರುಚಿಯಾಗುತ್ತೆ. ಬಾದಾಮಿ ಸ್ವಲ್ಪ ಮೇಲಿಂದ ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಕೇಸರಿ ಬೇಕಾದರೆ ಕೇಸರಿನೂ ಹಾಕ್ಕೋಬೋದು, ಕೇಸರಿ ಇದ್ದರೆ ಕೇಸರಿ ಹಾಲು ಆಗುತ್ತೆ ಆವಾಗ, ತುಂಬ ರುಚಿಯಾಗಿರುತ್ತೆ ಇದನ್ನು.
ಶುದ್ಧ ಬಾದಾಮಿ ಹಾಲು ಚೆನ್ನಾಗಿರತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಮನೆಯಲ್ಲೇ ಮಾಡ್ಕೋಬೋದು. ಬಾದಾಮಿ ಪೌಡ್ರು ಅಂತ ಹೊರಗಡೆಯಿಂದ ತರ್ತೀವಲ್ವ, ಅದು ಸು ಶುದ್ಧವಾಗಿ ಇರ ಇದೇ ಪೌಡ್ರ್ ಆಗಿರಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಈ ಟೇಸ್ಟ್ ಬರಲ್ಲ ನನಗೆ. ಆದ್ದರಿಂದ ಇದು ಮನೇಲಿ ಮಾಡಿದರೆ ಚೆನ್ನಾಗಿರತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.